ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ನನ್ನ ನಲ್ಮೆಯ ಸ್ನೇಹಿತರೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಒಂದು ಭೂಗೋಳ ವಿಜ್ಞಾನದಲ್ಲಿ ಬರುವಂತಹ ಅಧ್ಯಾಯ ಹನ್ನೆರಡು ಭಾರತದ ಪ್ರಾಕೃತಿಕ ವಿಭಾಗಗಳು, geographical features of India, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಪಾಠದ ಪರಿಚಯ. ಈ ಅಧ್ಯಾಯದಲ್ಲಿ ನಮ್ಮ ದೇಶ ಭಾರತ ಮಾತೃಭೂಮಿ ಹಾಗೂ ನಮ್ಮ ರಾಜ್ಯ ಕರ್ನಾಟಕವೆಂಬ ಅರಿವು ಮೂಡಿಸುವುದು. ಅಂದರೆ ವಿದ್ಯಾರ್ಥಿಗಳಿಗೆ ಹಾಗೂ ಸ್ನೇಹಿತರಿಗೆ ನಮ್ಮ ದೇಶ ಭಾರತ, ನಮ್ಮ ದೇಶ ಮಾತೃಭೂಮಿ ಭಾರತವಾಗಿದೆ, ಮದರ್ಲ್ಯಾಂಡು ಭಾರತ ಆಗಿದೆ ಹಾಗೂ ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ರಾಜ್ಯ ಯಾವುದಪ್ಪ ಅಂದರೆ ಕರ್ನಾಟಕವೆಂಬ ಅರಿವು ಮೂಡಿಸೋದು. ಪ್ರಪಂಚದಲ್ಲಿ ಭಾರತದ ಸ್ಥಾನ, ಗಾತ್ರ, ವಿಸ್ತರಣೆ, ಅದರ ವಿವಿಧ ಭೂಸ್ವರೂಪಗಳನ್ನು ತಿಳಿಯುವುದು. ನಮ್ಮ ತಾಯ್ನಾಡು ಕರ್ನಾಟಕದ ಸ್ಥಾನ, ವಿಸ್ತರಣೆ, ನೆರೆಯ ರಾಜ್ಯಗಳು, ಕರ್ನಾಟಕದ ಭೂ ಲಕ್ಷಣಗಳ ಸಂಕ್ಷಿಪ್ತ ಮಾಹಿತಿ ಹಾಗೂ ವಿಭಾಗಗಳನ್ನು ಪರಿಚಯಿಸುವುದು. ಇಲ್ಲಿ ಸಾಮರ್ಥ್ಯಗಳಿದೆ. ಒಂದನೆಯದು ಭಾರತ ಹಾಗೂ ಕರ್ನಾಟಕಗಳ ಭೌಗೋಳಿಕ ಸ್ಥಾನ ಹಿನ್ನೆಲೆ ಬಗ್ಗೆ ಅರ್ಥೈಸುವುದು. ಎರಡು, ಭಾರತ ಮತ್ತು ಕರ್ನಾಟಕ ರಾಜ್ಯದ ವಿವಿಧ ಪ್ರಾಕೃತಿಕ ವಿಭಾಗಗಳನ್ನು ಅರ್ಥೈಸುವುದು. ಮೂರು, ಭಾರತದ ಮರುಭೂಮಿ ಹಾಗೂ ದ್ವೀಪ ಸಮೂಹಗಳ ಬಗ್ಗೆ ಅರಿವು ಮೂಡಿಸೋದು. ಒಂದನೆಯದು ಭಾರತ ಭೌಗೋಳಿಕ ಸನ್ನಿವೇಶ ಹೇಗಿದೆ? ಹಾಗಾದರೆ ಭಾರತದ ಭೌಗೋಳಿಕ ಸನ್ನಿವೇಶ, ಜಿಯಾಗ್ರಫಿಕಲ್ ಸಿಚುವೇಶನ್ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತವು ಸಂಪೂರ್ಣವಾಗಿ ಉತ್ತರಾರ್ಧಗೋಳದಲ್ಲಿ ನೆಲೆಸಿದೆ. ಇದೊಂದು ದಕ್ಷಿಣ ಏಷ್ಯಾದ ಪರ್ಯಾಯ ದ್ವೀಪ. ಭಾರತವು ವಿಸ್ತೀರ್ಣದಲ್ಲಿ ಪ್ರಪಂಚದ ಏಳನೇ ಸ್ಥಾನದಲ್ಲಿದೆ ಹಾಗೂ ಎರಡನೇ ಜನಭರಿತ ರಾಷ್ಟ್ರ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವಸಂಸ್ಥೆ ಮಂಡಿಸಿ ಪ್ರಸ್ತುತಪಡಿಸಿದ ಅಂಕಿಅಂಶಗಳ ಪ್ರಕಾರ ಭಾರತ ವಿಶ್ವದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ ಎಂಬ ಚರ್ಚೆಗಳು ಚಾಲ್ತಿಯಲ್ಲಿವೆ. ಇದು ಉತ್ತರದ ಕಾಶ್ಮೀರದಿಂದ ದಕ್ಷಿಣದ ಕನ್ಯಾಕುಮಾರಿ ಭೂಶಿರದವರೆಗೂ ಹಾಗೂ ಪಶ್ಚಿಮದ ಕಚ್ನಿಂದ ಪೂರ್ವದ ಅರುಣಾಚಲ ಪ್ರದೇಶದವರೆಗೂ ವಿಸ್ತರಿಸಿದೆ. ಅಕ್ಷಾಂಶಿಕವಾಗಿ ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ ಹಾಗೂ ರೇಖಾಂಶಿಕವಾಗಿ ಅರವತ್ತೆಂಟು ಡಿಗ್ರಿ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶಗಳವರೆಗೆ ವಿಸ್ತರಿಸಿದೆ. ಕರ್ನಾಟಕ ಸಂಕ್ರಾಂತಿ ವೃತ್ತವು ದೇಶದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿದೆ. ಪ್ರಪಂಚದ ಭೂಪಟವನ್ನು ನಾವು ಗಮನಿಸಿದಾಗ ಇದು ಪ್ರಪಂಚದ ಭೂಪಟ. ಭಾರತವು ಪ್ರಪಂಚದಲ್ಲಿ ಉತ್ತರಾರ್ಧಗೋಳದಲ್ಲಿ ಇಲ್ಲಿರೋದನ್ನ ಗಮನಿಸಿ, ಇಲ್ಲಿ ನೆಲೆಸಿದೆ, ಗಮನಿಸಿದ್ರಲ್ಲ. ಇದೊಂದು ದಕ್ಷಿಣ ಏಷ್ಯಾದ ಪರ್ಯಾಯ ದ್ವೀಪ. ಇದು ಏಷ್ಯಾ ಖಂಡ. ಇಲ್ಲಿ ನೋಡಿ, ಇದು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಯಾಕೆಂದ್ರೆ ಮೂರು ಕಡೆ ನೀರಿನಿಂದ ಸುತ್ತುವರಿದು ಒಂದು ಭಾಗ ಭೂಮಿಯಿಂದ ಇದೆ. ಇದೇ ಭೂಮಿ ನೋಡಿ, ಇಲ್ಲಿ ಅರಬ್ಬಿ ಸಮುದ್ರ ಇದೆ, ಇಲ್ಲಿ ಕೆಳಗೆ ಹಿಂದೂ ಮಹಾಸಾಗರ ಇದೆ, ಈ ಕಡೆ ಬಂಗಾಳ ಕೊಲ್ಲಿ ಇದೆ. ಮೂರು ಕಡೆ ನೀರಿನಿಂದ ಸುತ್ತುವರೆದಿದೆ, ಒಂದು ಕಡೆ ಭೂಮಿ ಇದೆ. ಅದರಿಂದ ಪರ್ಯಾಯ ದ್ವೀಪ ಅಂತ ಕರಿತೀವಿ. ಭಾರತ ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ ಏಳನೇ ಸ್ಥಾನದಲ್ಲಿದೆ. ಪ್ರ ಭಾರತ ವಿಶ್ವದ ಎಲ್ಲ ರಾಷ್ಟ್ರಗಳ ವಿಸ್ತೀರ್ಣವನ್ನು ಗಮನಿಸಿದಾಗ ಪ್ರಪಂಚದಲ್ಲಿಯೇ ಏಳನೆಯ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿರೋದು ರಷ್ಯಾ, ಎರಡನೆಯದು ಕೆನಡಾ, ಹೀಗೆ.
ಭಾರತ ಏಳನೇ ದೊಡ್ಡ ರಾಷ್ಟ್ರ ಪ್ರಪಂಚದಲ್ಲಿ ಆಗಿದೆ ಹಾಗೂ ಎರಡನೇ ಜನಭರಿತ ರಾಷ್ಟ್ರ. ಆದರೆ ಈಗ ಅಂಕಿಅಂಶಗಳು ಚೇಂಜ್ ಆಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವಸಂಸ್ಥೆ ಮಂಡಿಸಿ ಪ್ರಸ್ತುತಪಡಿಸಿದ ಅಂಕಿಅಂಶಗಳ ಪ್ರಕಾರ ಭಾರತ ವಿಶ್ವದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ನೋಡಿ, ಚೀನಾ ಅಲ್ಲ, ಪ್ರಪಂಚದಲ್ಲಿ ಜನಸಂಖ್ಯೆಯಲ್ಲಿ ಚೀನಾ ರಾಷ್ಟ್ರವಲ್ಲ ಮೊದಲಿರೋದು, ಈಗ ಭಾರತವೇ ಅಂತ ವಿಶ್ವಸಂಸ್ಥೆ ವರದಿಪಡಿಸಿದ ಅಂಕಿಅಂಶಗಳ ಪ್ರಕಾರ ಭಾರತ ಪ್ರಪಂಚದಲ್ಲಿ ಮೊದಲ ಸ್ಥಾನದಲ್ಲಿದೆ. ಯಾವುದ್ರಲ್ಲಪ್ಪ ಅಂದರೆ ಜನಸಂಖ್ಯೆಯಲ್ಲಿ. ಯಾವ ಪ್ರಕಾರ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವಸಂಸ್ಥೆ ಪ್ರಸ್ತುತಪಡಿಸಿದ ಅಂಕಿಅಂಶಗಳ ಪ್ರಕಾರ. ಇದು ಉತ್ತರದ ಕಾಶ್ಮೀರದಿಂದ ದಕ್ಷಿಣದ ಕನ್ಯಾಕುಮಾರಿ ಭೂಶಿರದವರೆಗೆ ಹಾಗೂ ಪಶ್ಚಿಮದ ಕಚ್ನಿಂದ ಪೂರ್ವದ ಅರುಣಾಚಲ ಪ್ರದೇಶದವರೆಗೆ ವಿಸ್ತರಿಸಿದೆ. ಗಮನಿಸಿ, ಉತ್ತರ ಭಾಗದಲ್ಲಿ ಇಂದಿರಾ ಕೋಲ್ ಭಾರತದ ಮೊದಲ ಭಾಗ. ದಕ್ಷಿಣದ ತುದಿಯಲ್ಲಿ ಬರ್ತದೆ ನೋಡಿ ಇಂದಿರಾ ಪಾಯಿಂಟ್, ಇದನ್ನು ಪಿಗ್ಮೇಲಿಯನ್ ಪಾಯಿಂಟ್ ಅಂತ ಕರಿತೀವಿ. ಹಾಗೆ ಪಶ್ಚಿಮ ಪೂರ್ವವಾಗಿ ನೋಡಿ ಇಲ್ಲಿ ಗುಜರಾತಿನ ಕಚ್ ಬರ್ತದೆ. ಈ ಕಡೆ ಇದೆ ನೋಡಿ ರೋಹಿತ್ ಜಿಲ್ಲೆ, ಎಲ್ಲಿಂದ ತನಕ ಪಶ್ಚಿಮದ ಕಚ್ನಿಂದ ಪೂರ್ವದ ಅರುಣಾಚಲ ಪ್ರದೇಶದವರೆಗೆ ವಿಸ್ತರಿಸಿದೆ. ಇಲ್ಲಿ ನೋಡಿ, ಇಲ್ಲಿ ಗುಜರಾತಿನಲ್ಲಿ ಇಲ್ಲಿ ಕಚ್ ಬರ್ತದೆ, ಈ ಕಡೆ ಅರುಣಾಚಲ ಪ್ರದೇಶ ಇಲ್ಲಿ ಬರ್ತದೆ, ಈ ಭಾಗ ಬರ್ತದೆ, ಇಲ್ಲಿನ ತನಕ ವ್ಯಾಪಿಸಿದೆ. ಚಿತ್ರದಲ್ಲಿ ಗಮನಿಸಿ, ಇಲ್ಲಿ ಗುಜರಾತ್ನ ಕಚ್ ಇಲ್ಲಿ ಬರ್ತದೆ, ಈ ಕಡೆ ಅರುಣಾಚಲ ಪ್ರದೇಶ ಬರ್ತದೆ, ಇಲ್ಲಿನ ತನಕ ಆವರಿಸಿದೆ. ಅಕ್ಷಾಂಶಿಕವಾಗಿ ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ ಅಂದರೆ ಪಶ್ಚಿಮದಿಂದ ಪೂರ್ವಕ್ಕೆ ಎಳೆದಿರುವಂಥ ರೇಖೆಗಳನ್ನು ಅಕ್ಷಾಂಶ ಅಂತ ಕರಿತೀವಿ. ಇಲ್ಲಿ ನೋಡಿ ಉತ್ತರದಲ್ಲಿ ಎಂಟು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಇಲ್ಲಿದೆ, ಮೇಲೆ ಬಂದಾಗ ಇಲ್ಲಿ ಬರ್ತದೆ. ಇಲ್ಲಿ ಮೂವತ್ತಾರು ಡಿಗ್ರಿ ಉತ್ತರ ಅಕ್ಷಾಂಶ ಇದೆ, ಇದ್ರ ಮೇಲ್ಭಾಗದಲ್ಲಿ ಚಿಕ್ಕಿದೆ ನೋಡಿ, ಇಲ್ಲಿ ಗಮನಿಸಿ ಮೂವತ್ತೇಳು ಡಿಗ್ರಿ ಪೂರ್ವ ಅಕ್ಷಾಂಶದಿಂದ ಪಶ್ಚಿಮ ಅಕ್ಷಾಂಶದವರೆಗೆ ಆವರಿಸಿದೆ. ಅಂಶಗಳಂದ್ರೆ ಭೂಮಿಯ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವಂಥ ಊಹಾರೇಖೆಗಳು ಅಂತ ಕರಿತೀವಿ. ಹಾಗೂ ರೇಖಾಂಶಿಕವಾಗಿ ಅರವತ್ತೆಂಟು ಡಿಗ್ರಿ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಪೂರ್ವ ರೇಖಾಂಶಗಳವರೆಗೆ ವಿಸ್ತರಿಸಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ದೇಶದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿದೆ. ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶ ಇದೆ. ಈ ಕಡೆ ನೋಡಿ ಇಲ್ಲಿ ತೊಂಬತ್ತಾರು ಡಿಗ್ರಿ ಇದೆ, ಇದ್ರ ಪಕ್ಕನೇ ತೊಂಬತ್ತೇಳು ಡಿಗ್ರಿ ಇಲ್ಲಿ ಬರ್ತದೆ ಪೂರ್ವ ರೇಖಾಂಶ. ಇಲ್ಲಿ ಇದು ಭಾರತದ ಒಂದು ರೇಖಾಂಶಗಳು. ರೇಖಾಂಶಗಳು ಅಂದ್ರೆ ಭೂಮಿಯ ಮೇಲೆ ಪ್ರದಕ್ಷಿಣವಾಗಿ ಎಳೆದಿರುವಂತಹ ಊಹಾರೇಖೆಗಳು. ಇಲ್ಲಿ ನೋಡಿ ಅರವತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶ ಹಿಂಗೆ ಬರ್ತದೆ. ಇಲ್ಲಿ ಭಾರತದಲ್ಲಿ ಇದನ್ನ ಮೇನ್ ಗಮನಿಸಬೇಕು, ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಇದು I S T ಆಗಿದೆ, Indian standard Times, ಭಾರತದ ನಿಗದಿತ ಕಾಲಮಾನವನ್ನು ಅಳೆಯುವಂಥ ರೇಖೆಯಾಗಿದೆ. ಗಮನಿಸಿದ್ರಲ್ಲ, ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ಅರ್ಥ ಆಯ್ತಾ? ಭಾರತದ ನೆರೆಹೊರೆಯ ದೇಶಗಳೆಂದರೆ ವಾಯುವ್ಯಕ್ಕೆ Pakistan ಮತ್ತು Afghanistan, ಉತ್ತರಕ್ಕೆ Nepal, Bhutan ಮತ್ತು ಚೀನಾ ಹಾಗೂ ಪೂರ್ವಕ್ಕೆ ಬಾಂಗ್ಲಾದೇಶ ಮತ್ತು Myanmar ದೇಶಗಳಿವೆ. ಆಗ್ನೇಯ ದಿಕ್ಕಿನಲ್ಲಿ Sri Lanka ವಿದ್ದು ಅದು ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿಗಳಿಂದ ಭಾರತದಿಂದ ಪ್ರತ್ಯೇಕಗೊಂಡಿದೆ. ಭಾರತದ ನೆರೆಹೊರೆಯ ರಾಷ್ಟ್ರಗಳಂತ ತಿಳಿದುಕೊಳ್ಳೋಣ. ನೋಡಿ ಇಲ್ಲಿ ವಾಯುವ್ಯಕ್ಕೆ Afghanistan ಇದೆ, ಇಲ್ಲಿ Pakistan ಇದೆ, ಮೇಲೆ ತಜಿಕಿಸ್ತಾನ ಬರ್ತದೆ, ಅದೇ ಈ ರೀತಿ ಕೆಳಗೆ ಬಂದಾಗ ಅರಬ್ಬಿ ಸಮುದ್ರ ಇದೆ ನೋಡಿ, ಗಮನಿಸಿದ್ರಲ್ಲ. ಕೆಳಗೆ ಮ್ಯಾಲ್ಡೀವ್ಸ್ ಬರ್ತದೆ, ಈ ಕಡೆ Sri Lanka ಇದೆ, ಇಲ್ಲಿ Mannar khari ಮತ್ತು ಪಾಕ್ ಜಲಸಂಧಿ ಬರ್ತದೆ, ಇಲ್ಲಿ ಬಂಗಾಳ ಕೊಲ್ಲಿ ಇದೆ ನೋಡಿ. ಇಲ್ಲಿ ಈ ಭಾಗದಲ್ಲಿ ಚೀನಾ ಇದೆ, Tibet ಇದೆ, Nepal ಇದೆ, Bhutan ಇದೆ, ಬಾಂಗ್ಲಾದೇಶ ಇದೆ, Myanmar ಇದೆ. ಕೆಳಭಾಗದಲ್ಲಿ ಹಿಂದೂ ಮಹಾಸಾಗರ ಇದೆ. ಭಾರತವನ್ನು ಸುತ್ತುವರೆದ ಜಲಭಾಗಗಳೆಂದರೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮ ಅರಬ್ಬಿ ಸಮುದ್ರ ಹಾಗೂ ದಕ್ಷಿಣಕ್ಕೆ ಹಿಂದೂ ಮಹಾಸಾಗರಗಳಿವೆ. ಆದ್ದರಿಂದ ಭಾರತವು ಉದ್ದವಾದ ಸಮುದ್ರ ತೀರ ಮತ್ತು ದ್ವೀಪಗಳನ್ನು ಹೊಂದಿದೆ. ಇಲ್ಲಿ ಭಾರತವನ್ನು ಸುತ್ತುವರೆದಿರುವಂಥ ಜಲಭಾಗಗಳನ್ನು ಗಮನಿಸೋಣ. ಇದು ಜಲಭಾಗ. ಮೊದಲಿಗೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಇದೆ, ಬಂಗಾಳ ಕೊಲ್ಲಿ ಗಮನಿಸಿ. ಪಶ್ಚಿಮಕ್ಕೆ ಇಲ್ಲಿ ಅರಬ್ಬಿ ಸಮುದ್ರ ಇದೆ ಹಾಗೂ ದಕ್ಷಿಣಕ್ಕೆ ನೋಡಿ ಇಲ್ಲಿ ಹಿಂದೂ ಮಹಾಸಾಗರ ಇದೆ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ ಇದೆ. ಇದು ಉದ್ದವಾದ ಸಮುದ್ರ ತೀರ. ಇದು ನೋಡಿ, ಇಲ್ಲಿಂದ ಗುಜರಾತಿನ ಕಚ್ ಇದೆಯಲ್ಲ, ಇಲ್ಲಿಂದ ಅರಬ್ಬಿ ಸಮುದ್ರ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಂದ ಈಗ ಬಂದು ಈಗ ಬಂದು ಇಲ್ಲಿ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿಂದ ತನಕ ಇದೆ ಸಮುದ್ರ ತೀರ, ಉದ್ದವಾದ ಸಮುದ್ರ ತೀರ ಇದೆ. ದ್ವೀಪಗಳನ್ನು ಒಳಗೊಂಡಿದೆ. ದ್ವೀಪ ಅಂದರೆ ಸುತ್ತಲೂ ನೀರಿದ್ದು ಮಧ್ಯದಲ್ಲಿ ಭೂಮಿ ಇರುವಂಥದಕ್ಕೆ ದ್ವೀಪ ಅಂತ ಕರಿತೀವಿ. ಇಲ್ಲಿ ನೋಡಿ, ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ ಇದೆ. ಅಂಡಮಾನ್ ಮತ್ತು ನಿಕೋಬಾರ್ ಐಲ್ಯಾಂಡ್ಸ್ ಅಂದರೆ ದ್ವೀಪಗಳು ಭಾರತಕ್ಕೆ ಸೇರಿದೆ. ಅದೇ ರೀತಿ ಈ ಕಡೆ ಗಮನಿಸಿ, ಲಕ್ಷದ್ವೀಪ ಇದು ಸಹ ಇಂಡಿಯಾಕ್ಕೆ ಭಾರತಕ್ಕೆ ಸೇರಿದೆ. ಇವು ದ್ವೀಪಗಳಾಗಿದ್ದಾವೆ. ಭಾರತವು ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ದೆಹಲಿಯು ರಾಷ್ಟ್ರೀಯ ರಾಜಧಾನಿ ಪ್ರದೇಶವಾಗಿದೆ. ಭಾರತ ನೋಡಿ ಇಪ್ಪತ್ತೆಂಟು ರಾಜ್ಯಗಳಿರೋದನ್ನು ಈ ಚಿತ್ರದಲ್ಲಿ ಗಮನಿಸಿದೆ, ಹಾಗೆ ತೋರಿಸ್ತೀನಿ. ಇಲ್ಲಿ ದೆಹಲಿ ಬರ್ತದೆ, ಇದು ಕೇಂದ್ರಾಡಳಿತ ಪ್ರದೇಶವಾಗಿದೆ ಹಾಗೂ ಭಾರತದ ರಾಷ್ಟ್ರೀಯ ರಾಜಧಾನಿಯೂ ಸಹ ಆಗಿದೆ. ಭಾರತದ ಪ್ರಾಕೃತಿಕ ವಿಭಾಗಗಳು. ಭಾರತದಲ್ಲಿ ವೈವಿಧ್ಯವಾದ ಮೇಲ್ಮೈ ಲಕ್ಷಣಗಳಿವೆ. ಭೂರೂಪಾಕೃತಿಯನ್ನು ಆಧರಿಸಿ ಭಾರತವನ್ನು ನಾಲ್ಕು ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಿಸಬಹುದು. ಮೊದಲನೆಯದು ಉತ್ತರದ ಪರ್ವತಗಳು, ಎರಡನೆಯದು ಉತ್ತರದ ಮೈದಾನಗಳು, ಮೂರನೆಯದು ಪರ್ಯಾಯ ಪ್ರಸ್ಥಭೂಮಿ, ನಾಲ್ಕು ಕರಾವಳಿ ಮೈದಾನಗಳು. ಮೊದಲಿಗೆ ಒಂದನೆಯದು ಉತ್ತರದ ಪರ್ವತಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದು ಬಹಳಷ್ಟು ಮಟ್ಟಿಗೆ ಹಿಮಾಲಯ ಪರ್ವತ ಸರಣಿಗಳನ್ನೊಳಗೊಂಡಿದೆ. ದೇಶದ ಉತ್ತರ, ಈಶಾನ್ಯ ಹಾಗೂ ಪೂರ್ವ ಭಾಗಗಳಿಗೆ ಹಿಮಾಲಯಗಳು ನೈಸರ್ಗಿಕ ಗಡಿಯಂತಿವೆ. ಇವು ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಪರ್ವತಗಳಾಗಿದ್ದು ಹಿಮದಿಂದ ಆವೃತವಾಗಿವೆ. ಅವುಗಳಲ್ಲಿ ಅವು ಅತ್ಯಂತ ಎತ್ತರವಾದ ಶಿಖರ, ಆಳವಾದ ಕಣಿವೆ, ಕಂದರ, ಹಿಮನದಿ, ಪರ್ವತ ಘಾಟಿ ಮೊದಲಾದ ಸ್ವರೂಪಗಳಿವೆ. ಇಲ್ಲಿನ Mount Everest ಶಿಖರವು ಪ್ರಪಂಚದಲ್ಲೇ ಎತ್ತರವಾದುದು, ಅಂದರೆ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಇದೆ. ಆದರೆ ಮೌಂಟ್ ಗಾಡ್ವಿನ್ ಆಸ್ಟಿನ್ ಭಾರತದ ಅತ್ಯಂತ ಎತ್ತರವಾದ ಶಿಖರ, ಇದನ್ನು ಕೆ ಟು ಅಂತ ಕರೀತಾರೆ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದೆ. ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಗಮನಿಸೋಣ. ಇದು ನೋಡಿ ಹಿಮಾಲಯ ಪರ್ವತ ಪ್ರದೇಶ, ಉತ್ತರದ ಪರ್ವತಗಳು ಅಂತ ಕರಿತೀವಿ. ಎರಡನೆಯದು ಉತ್ತರದ ಮೈದಾನಗಳು, ಮೂರನೆಯದು ಪರ್ಯಾಯ ಪ್ರಸ್ಥಭೂಮಿ. ಅಲ್ಲಿ ಹಳದಿ ಬಣ್ಣದಲ್ಲಿ ಇದೆಯಲ್ಲ, ಇದೇ ಪರ್ಯಾಯ ಪ್ರಸ್ಥಭೂಮಿ. ಹಾಗೂ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಇಲ್ಲಿ ಬರ್ತವೆ ನೋಡಿ. ಇವು ಪೂರ್ವ ಘಟ್ಟಗಳು, ಈ ಕಡೆ ಪಶ್ಚಿಮ ಘಟ್ಟಗಳು. ಇದನ್ನು ನೋಡಿದ್ರಲ್ಲ. ಈಗ ಉತ್ತರದ ಪರ್ವತಗಳು. ಇಲ್ಲಿ ಹಿಮಾಲಯ ಪರ್ವತಗಳಿದಾವೆ ನೋಡಿ. ಈ ಭಾಗನೆಲ್ಲ ಉತ್ತರದ ಪರ್ವತಗಳು, ಹಿಮಾಲಯದ ಪರ್ವತಗಳು. ಇಲ್ಲಿಂದ ಭಾರತದ ಇಂದಿರಾ ಕೋಲು ಅಂತ ಬರ್ತದೆ. ಇಲ್ಲಿಂದ ಈ ಕಡೆ ಇಲ್ಲಿನ ತನಕ ಬಂದಿದೆ ನೋಡಿ, Myanmar ದೇಶ ತನಕ ಹಬ್ಬಿದೆ. ಇಲ್ಲಿ ಅನೇಕ ಎತ್ತರವಾದ ಗಿರಿಗಳಿವೆ, ಶಿಖರಗಳಿವೆ, ಕಂದರಗಳಿವೆ, ಆಳವಾದ ಪ್ರಪಾತಗಳಿವೆ. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಶಿಖರ Mount Everest ಇಲ್ಲಿದೆ ನೋಡಿ. Nepal ಮತ್ತು Tibet ನ ಮಧ್ಯಭಾಗದಲ್ಲಿ ಬರ್ತದೆ. Mount Everest ಪರ್ವತವು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಇದೆ. ಭಾರತದ ಎತ್ತರವಾದ ಪರ್ವತ ಶಿಖರ ಕೆ ಟು ಅಂತ ಕರಿತೀವಿ, ಗಾಡ್ವಿನ್ ಆಸ್ಟಿನ್ ಅಂತ ಕರಿತೀವಿ. ಇದು ಸಹ ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಇದೆ. ಇದನ್ನು ಗಮನಿಸಿದ್ರಲ್ಲ, ಉತ್ತರದ ಪರ್ವತಗಳು ಅರ್ಥವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಹಿಮಾಲಯ ಪರ್ವತಗಳ ಪಾತ್ರವು ಮಹತ್ವವುಳ್ಳದ್ದು. ಅವು ಸ್ವಾಭಾವಿಕ ಗಡಿಯಂತೆ ವರ್ತಿಸುತ್ತವೆ. ಮಧ್ಯ ಏಷ್ಯಾದಿಂದ ಬೀಸಿ ಬರುವ ಶೀತಗಾಳಿಗಳನ್ನು ತಡೆಯುತ್ತವೆ ಮತ್ತು ಮಾನ್ಸೂನ್ ಮಾರುತಗಳನ್ನು ನಿಯಂತ್ರಿಸಿ ಹೆಚ್ಚು ಮಳೆಯನ್ನು ಸುರಿಸುತ್ತವೆ. ಅನೇಕ ನದಿಗಳಿಗೆ ಉಗಮ ಸ್ಥಾನ ಹಾಗೂ ಹಲವು ಗಿರಿಧಾಮಗಳಿಗೆ ನೆಲೆಯಾಗಿದೆ. ಈಗ ಹಿಮಾಲಯ ಪರ್ವತಗಳು ನಮ್ಮ ದೇಶಕ್ಕೆ ನೈಸರ್ಗಿಕ ಗಡಿಯಂತೆ ನಮಗೆಲ್ಲ ರಕ್ಷಣೆಯನ್ನು ಕೊಟ್ಟಿದೆ. ಭಾರತಕ್ಕೆ ನೈಸರ್ಗಿಕ ಗಡಿಯಾಗಿದೆ. ಅಲ್ಲದೆ ಹೋಗಿದ್ರೆ ಚೀನಾ, ಈ ಮೇಲೆ ಮಂಗೋಲಿಯಾ ಬರ್ತದೆ, ಇವೆಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡವು. ಈಗಲೇ ಕೆಲವು ಭಾಗವನ್ನು ಚೀನಾ ವಶಪಡಿಸ್ಕೊಂಡಿದೆ. ಅರುಣಾಚಲ ಪ್ರದೇಶದಲ್ಲ ಈ ಭಾಗ ಕೆಲವು ಪ್ರದೇಶಗಳು ಚೀನಾದ ವಶದಲ್ಲಿದ್ದಾವೆ. ಈ ಹಿಮಾಲಯ ಪರ್ವತಗಳು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸ್ತವೆ. ಹೇಗೆಂದರೆ ಏಷ್ಯಾದಿಂದ ಬೀಸಿ ಬರುವ ಶೀತ ಮಾರುತಗಳನ್ನು ತಡೆಗಟ್ಟುತ್ತದೆ. ಈ ಕಡೆ ರಷ್ಯಾ ಬರ್ತದೆ. ರಷ್ಯಾದಲ್ಲಿ ಸೈಬೀರಿಯಾ ಪ್ರಾಂತ್ಯ ಇದೆ. ಅಲ್ಲಿಂದ ಬರುವಂತಹ ಶೀತಗಾಳಿ ಶೀತ ಮಾರುತವನ್ನು ತಡೆದು ನಮಗೆ ರಕ್ಷಣೆಯನ್ನು ಕೊಟ್ಟಿದೆ ಹಾಗೂ ಮಾನ್ಸೂನ್ ಮಾರುತಗಳನ್ನು ನಿಯಂತ್ರಿಸಿ ನಮಗೆ ಮಳೆಯನ್ನು ಕೊಡ್ತದೆ. ಇಲ್ಲಿ ನೋಡಿ, ನೈಋತ್ಯ ಭಾಗದಿಂದ ಮಾನ್ಸೂನ್ ಮಾರುತಗಳು ಇಲ್ಲಿ ಬೀಸ್ಕೊಂಡು ಬೀಸ್ಕೊಂಡು ಹಿಮಾಲಯದ ಪರ್ವತದ ಹತ್ರ ಬಂದಾಗ ಹಿಮಾಲಯ ಪರ್ವತಗಳು ಆ ಮಾರುತಗಳನ್ನು ತಡೆಗಟ್ಟಿ ಭಾರತಕ್ಕೆ ಮಳೆ ಬರುವಂತೆ ಮಾಡಿದೆ. ಹಿಮಾಲಯ ಪರ್ವತವು ಅನೇಕ ನದಿಗಳಿಗೆ ಉಗಮ ಸ್ಥಾನವಾಗಿದೆ. ನೋಡಿ, ಇಲ್ಲಿ ಬ್ರಹ್ಮಪುತ್ರ ನದಿ ಇಲ್ಲೇ ಉಗಮ ಆಗೋದು, ಇಲ್ಲಿ ಗಂಗಾ ನದಿ ಬರ್ತದೆ, ಇಲ್ಲೇ ಉಗಮ ಆಗ್ತದೆ. ಅನೇಕ ನದಿಗಳು ಉಗಮ ಆಗ್ತವೆ. ಇಲ್ಲಿ ನೋಡಿ, ಸಿಂಧೂ ನದಿಯು ಸಹ ಉಗಮ ಆಗ್ತದೆ, ಝೀಲಂ ನದಿ ಉಗಮ ಆಗ್ತದೆ, ಚೀನಾಬ್ ನದಿ ಉಗಮ ಆಗ್ತದೆ, ಸಟ್ಲೇಜ್ ನದಿ ನೋಡಿ ಈ ಭಾಗದಲ್ಲಿ ಬರ್ತಾ ಇದ್ರೆ ಇಲ್ಲಿ ಉಗಮ ಆಗಲ್ಲ, ಇದು ಸಿಂಧೂ ನದಿ ಉಪನದಿಯಾಗಿದೆ. ಆಯ್ತಲ್ಲ. ಎರಡನೆಯದು ಉತ್ತರದ ಮೈದಾನಗಳು. ಇವು ಹಿಮಾಲಯ ಪರ್ವತ ಮತ್ತು ಪರ್ಯಾಯ ಪ್ರಸ್ಥಭೂಮಿಗಳ ನಡುವೆ ವಿಸ್ತರಿಸಿವೆ. ಹಿಮಾಲಯ ಪರ್ವತಗಳಲ್ಲಿ ಉಗಮ ಹೊಂದಿ ಇಲ್ಲಿ ಹರಿಯುವ ಸಟ್ಲೇಜ್, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು ತಂದು ಸಂಚಯನ ಮಾಡಿದ ಮೆಕ್ಕಲಿನಿಂದ ಇವು ನಿರ್ಮಾಣವಾಗಿವೆ. ಹೀಗಾಗಿ ಇವು ಫಲವತ್ತಾದ, ವಿಸ್ತಾರವಾದ ಹಾಗೂ ಸಮತಟ್ಟಾದ ಮೈದಾನಗಳಾಗಿವೆ. ಇವು ಕೃಷಿ, ಕೈಗಾರಿಕೆ, ಸಾರಿಗೆ, ನಗರ, ಪಟ್ಟಣ ಇತ್ಯಾದಿಗಳ ಅಭಿವೃದ್ಧಿಗೆ ಪ್ರೋತ್ಸಾಹವಾಗಿವೆ. ಈ ಎಲ್ಲ ಅನುಕೂಲಗಳಿಂದ ಈ ಮೈದಾನಗಳು ಅಧಿಕ ಜನಸಾಂದ್ರತೆಯನ್ನು ಹೊಂದಿವೆ. ಭಾರತದ ಭೂಪಟದಲ್ಲಿ ಗಮನಿಸಿ ಮಕ್ಕಳ, ಇದು ಉತ್ತರದ ಮೈದಾನಗಳು, ಈ ಕಡೆ ಉತ್ತರದ ಪರ್ವತಗಳು ಅಂದರೆ ಹಿಮಾಲಯ ಪರ್ವತಗಳು ಹಾಗೂ ಪರ್ಯಾಯ ಪ್ರಸ್ಥಭೂಮಿ ಅಂದರೆ ದಕ್ಕನ್ ಪ್ರಸ್ಥಭೂಮಿ ಇದರ ಮಧ್ಯದಲ್ಲಿ ಇದೆ.
ಯಾವುದಪ್ಪ ಅಂದರೆ ಉತ್ತರದ ಮೈದಾನಗಳು ಇಲ್ಲಿದೆ ನೋಡಿ, ಹಸಿರು ಬಣ್ಣದಿಂದ ಇರೋದು. ತಾರ್ ಮರುಭೂಮಿಯಿಂದ ಸ್ಟಾರ್ಟ್ ಆಗಿ ಇಲ್ಲಿ ಬ್ರಹ್ಮಪುತ್ರ ನದಿ ಬಯಲಿದೆಯಲ್ಲ, ಇಲ್ಲಿನ ತನಕ ಇದೆ ನೋಡಿ, ಗಮನಿಸಿದ್ರಲ್ಲ. ಇಲ್ಲಿ ಅನೇಕ ನದಿಗಳಿಗೆ ಉಗಮ ಸ್ಥಾನವೂ ಆಗಿದೆ. ಇಲ್ಲಿ ಸಟ್ಲೇಜ್, ಗಂಗಾ, ಯಮುನಾ, ಬ್ರಹ್ಮಪುತ್ರ, ಸಿಂಧೂ ನದಿ ಎಲ್ಲ ಹುಟ್ಟಿ ನದಿಗಳಿಂದ ಮೆಕ್ಕಲು ಮಣ್ಣು ಸಂಚಯನಗೊಂಡು ಕೃಷಿಗೆ ಅಭಿವೃದ್ಧಿಯಾಗಿದೆ ಹಾಗೂ ಅನೇಕ ನಗರ ಪಟ್ಟಣಗಳ ಅಭಿವೃದ್ಧಿಗೆ ಪ್ರೋತ್ಸಾಹವಾಗಿದೆ. ಚಿತ್ರದಲ್ಲಿ ಗಮನಿಸಿ. ಮೂರನೇದು ಪರ್ಯಾಯ ಪ್ರಸ್ಥಭೂಮಿ. ಭಾರತದ ಪ್ರಾಕೃತಿಕ ವಿಭಾಗಗಳಲ್ಲಿ ಇದು ಹೆಚ್ಚು ವಿಸ್ತಾರವಾದುದು. ಉತ್ತರ ಭಾರತದ ಮೈದಾನದಿಂದ ದಕ್ಷಿಣ ಭಾಗದಲ್ಲಿದ್ದು ಬಹುಪಾಲು ಪುರಾತನ ಕಠಿಣವಾದ ಶಿಲೆಗಳಿಂದ ರಚನೆಯಾಗಿದೆ. ನರ್ಮದಾ ಸೋನೆ ಸೀಳು ಕಣಿವೆಯು ಈ ವಿಭಾಗವನ್ನು ಎರಡು ಭಾಗಗಳಾಗಿ ವಿಂಗಡಿಸುತ್ತದೆ. ಇದರಿಂದ ಉತ್ತರದ ಭಾಗವನ್ನು ಮಾಳ್ವಾ ಪ್ರಸ್ಥಭೂಮಿ ಅಂತಲೂ ಮತ್ತು ದಕ್ಷಿಣದ ಭಾಗವನ್ನು ದಖನ್ ಪ್ರಸ್ಥಭೂಮಿ ಅಂತಲೂ ಕರೆಯಲಾಗಿದೆ. ಪರ್ಯಾಯ ಪ್ರಸ್ಥಭೂಮಿ ಗಮನಿಸಿ, ಹಳದಿ ಬಣ್ಣದಲ್ಲಿದೆ. ಭಾರತದ ಪ್ರಾಕೃತಿಕ ವಿಭಾಗಗಳಲ್ಲಿ ಹೆಚ್ಚು ವಿಸ್ತಾರವಾಗಿದೆ, ಅಗಲವಾಗಿದೆ. ಇದು ಉತ್ತರ ಮೈದಾನದಿಂದ ನೋಡಿ, ಇದು ಉತ್ತರ ಮೈದಾನದಿಂದ ದಕ್ಷಿಣ ಭಾಗದಲ್ಲಿದ್ದು ಬಹುಪಾಲು ಅಂದರೆ ಪುರಾತನವಾದ ಹಿಂದಿನ ಕಾಲದಿಂದ ಕಠಿಣವಾದ ಗಟ್ಟಿಯಾದ ಶಿಲೆಗಳಿಂದ ರಚನೆಯಾಗಿದೆ ಈ ಭಾಗ. ಇಲ್ಲಿ ನೋಡಿ, ನರ್ಮದಾ ನದಿ ಇದೆಯಲ್ಲ, ನರ್ಮದಾ ನದಿ ಸೋನೆ ಸೀಳು ಕಣಿವೆಯು ಈ ವಿಭಾಗವನ್ನು ಎರಡು ಭಾಗಗಳಾಗಿ ವಿಂಗಡಿಸುತ್ತೆ. ಇಲ್ಲಿ ನರ್ಮದಾ ನದಿ ಸೀಳು ಕಣಿವೆ ಇದೆ ನೋಡಿ, ನರ್ಮದಾ ನದಿ ಸೋನೆ ಸೀಳು ಕಣಿವೆ ಈ ಪರ್ಯಾಯ ಪ್ರಸ್ಥಭೂಮಿಯನ್ನ ಎರಡು ಭಾಗಗಳಾಗಿ ವಿಂಗಡಿಸ್ತದೆ. ಇದರಿಂದ ಉತ್ತರ ಭಾಗವನ್ನ ಇಲ್ಲಿ ನೋಡಿ ಮಾಳ್ವಾ ಪ್ರಸ್ಥಭೂಮಿ ಅಂತ ಕರೀತಾರೆ, ದಕ್ಷಿಣ ಭಾಗವನ್ನ ಈ ಭಾಗವನ್ನ ದಖನ್ ಪ್ರಸ್ಥಭೂಮಿ ಅಂತ ಕರೀತಾರೆ. ಮಾಳ್ವಾ ಪ್ರಸ್ಥಭೂಮಿಯು ಉತ್ತರದಲ್ಲಿ ಅರಾವಳಿ ಮತ್ತು ದಕ್ಷಿಣದಲ್ಲಿ ವಿಂಧ್ಯ ಪರ್ವತಗಳಿಂದ ಸುತ್ತುವರಿದಿದೆ. ಅರಾವಳಿ ಸರಣಿಯು Guru Shikhara ಎಂಬುದು ಸಾವಿರದ ಏಳುನೂರ ಇಪ್ಪತ್ತೆರಡು ಮೀಟರ್ ಅತ್ಯಂತ ಎತ್ತರವಾದ ಶಿಖರ. ಮಕ್ಕಳೇ, ಅರಾವಳಿ ಶ್ರೇಣಿ ಇದೆ, ಇಲ್ಲಿ Guru Shikhara ಬರ್ತದೆ. ಇದು ಬಹಳ ಎತ್ತರವಾದ ಶಿಖರ. ಮಾಳ್ವಾದ ಪ್ರಸ್ಥಭೂಮಿಯಲ್ಲಿ ಬರುವಂತಹ Guru Shikhara ಬಹಳ ಎತ್ತರವಾದ ಶಿಖರ. ಇದು ಒಂದು ಸಾವಿರದ ಏಳುನೂರ ಇಪ್ಪತ್ತೆರಡು ಮೀಟರ್ ಇದೆ. ದಖನ್ ಪ್ರಸ್ಥಭೂಮಿಯು ಉತ್ತರದಲ್ಲಿ ಸಾತ್ಪುರ, ಮೈಕೇಲ, Amarakantaka ಮತ್ತು ರಾಜ್ಮಹಲ್ ಬೆಟ್ಟಗಳು, ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವದಲ್ಲಿ ಪೂರ್ವ ಘಟ್ಟಗಳಿಂದ ಸುತ್ತುವರಿದಿದೆ. ಪಶ್ಚಿಮ ಘಟ್ಟಗಳು ದಕ್ಷಿಣದ ಕಡೆಗೆ ಅಣ್ಣಾಮಲೈ, ಕಾರ್ಡಮಮ್, ಪಳನಿ ಬೆಟ್ಟ ಇತ್ಯಾದಿಯಾಗಿ ಮುಂದುವರಿಯುತ್ತವೆ. ಅಣ್ಣಾಮಲೈಯಲ್ಲಿರುವ Anaimudi ಸುಮಾರು ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟ್ರು ಎಂಬುದು ದಕ್ಷಿಣ ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ, ವೆರಿ ಇಂಪಾರ್ಟೆಂಟ್. ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸುತ್ತವೆ. ಇಲ್ಲಿ ಉದಕಮಂಡಲವೆಂಬ ಪ್ರಸಿದ್ಧ ಗಿರಿಧಾಮವಿದೆ. ಪೂರ್ವ ಘಟ್ಟಗಳಿಗಿಂತ ಪಶ್ಚಿಮ ಘಟ್ಟಗಳು ಎತ್ತರವಾಗಿವೆ. ಪಶ್ಚಿಮ ಘಟ್ಟಗಳಲ್ಲಿ ಹಲವು ದಕ್ಷಿಣ ಭಾರತದ ನದಿಗಳು ಉಗಮವಾಗುತ್ತವೆ. ಇದು ದಖನ್ ಪ್ರಸ್ಥಭೂಮಿ. ದಖನ್ ಪ್ರಸ್ಥಭೂಮಿ ಉತ್ತರದಲ್ಲಿ ಸಾತ್ಪುರ ಮೈಕೇಲ, ಸಾತ್ಪುರ ಶ್ರೇಣಿ ಇದೆ ನೋಡಿ. ಇಲ್ಲಿ ಸಾತ್ಪುರ ಶ್ರೇಣಿ, ಮೈಕೇಲ ಮತ್ತು ರಾಜ್ಮಹಲ್ ಬೆಟ್ಟಗಳು ಇಲ್ಲಿ ಬರ್ತಾವೆ ನೋಡಿ. ಪಶ್ಚಿಮದಲ್ಲಿ ಪಶ್ಚಿಮ ಘಟ್ಟಗಳಿವೆ, ಪೂರ್ವ ಭಾಗದಲ್ಲಿ ಪೂರ್ವ ಘಟ್ಟಗಳಿದ್ದಾವೆ ನೋಡಿ. ಈ ಬಣ್ಣದಲ್ಲಿರುವಂಥವು ಪಶ್ಚಿಮ ಘಟ್ಟಗಳು ಹಾಗೂ ಪೂರ್ವ ಘಟ್ಟಗಳು. ದಕ್ಷಿಣದ ಕಡೆಗೆ ನಾವು ಬಂದಾಗ ಇಲ್ಲಿ ಅಣ್ಣೇಮಲೈ ಬೆಟ್ಟಗಳು ಬರ್ತವೆ. ಅಣ್ಣೇಮಲೈ ಬೆಟ್ಟಗಳಲ್ಲಿ ಬರುವಂಥ ಇಲ್ಲಿ ನೋಡಿ Anaimudi, Anaimudi ದಕ್ಷಿಣ ಭಾರತದ ಎತ್ತರವಾದ ಶಿಖರ. ಇದರ ಉದ್ದ ಎರಡ್ ಸಾವಿರದ ಆರುನೂರ ತೊಂಬತ್ತೈದು ಮೀಟರ್. ಇಲ್ಲಿ ಪೂರ್ವ ಘಟ್ಟಗಳಿದೆ ನೋಡಿ. ಪೂರ್ವ ಘಟ್ಟಗಳು ನೀಲಗಿರಿ ಬೆಟ್ಟಗಳಲ್ಲಿ, ಇಲ್ಲಿ ನೀಲಗಿರಿ ಬೆಟ್ಟ ಇದೆ ನೋಡಿ, ನೀಲಗಿರಿ ಬೆಟ್ಟಗಳಲ್ಲಿ ಸಂಧಿಸುತ್ತವೆ. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಇಲ್ಲಿ ನೀಲಗಿರಿ ಎಂಬ ಸ್ಥಳದಲ್ಲಿ ಸಂಧಿಸ್ತವೆ, ಅಂದರೆ ಕೂಡ್ತವೆ. ಇಲ್ಲಿ ಉದಕ ಮಂಡಲ ಅಂದರೆ ಊಟಿ ಎಂಬ ಪ್ರಸಿದ್ಧವಾದ ಗಿರಿಧಾಮವಿದೆ. ಊಟಿ ಬಹಳ ಚೆನ್ನಾಗಿರ್ತದೆ ನೋಡೋದಕ್ಕೆ ಹಾಗೂ ಸುಂದರವಾಗಿದೆ. ಇಲ್ಲೇ ಊಟಿ ಬರೋದು ನೋಡಿದ್ರಲ್ಲ. ಪೂರ್ವ ಘಟ್ಟಗಳಿಗಿಂತ ಪಶ್ಚಿಮ ಘಟ್ಟಗಳು ಬಹಳ ಎತ್ತರವಾಗಿದ್ದಾವೆ. ಇಲ್ಲಿ ಅನೇಕ ದಕ್ಷಿಣ ಭಾರತದ ನದಿಗಳು ಹುಟ್ಟುತ್ತವೆ. ಉದಾಹರಣೆ ಕಾವೇರಿ ನದಿ, ಕೃಷ್ಣಾ ನದಿ, ಇಂತಹ ನದಿಗಳು. ಪರ್ಯಾಯ ಪ್ರಸ್ಥಭೂಮಿಯು ಸಮೃದ್ಧ ಖನಿಜ ಸಂಪತ್ತುಗಳನ್ನು ಹೊಂದಿದೆ. ಇಲ್ಲಿ ಹರಿಯುವ ನದಿಗಳು ಬೆಳೆಗಳಿಗೆ ಸಾಗುವಳಿಗೆ ನೆರವಾಗುತ್ತವೆ ಹಾಗೂ ಹಲವು ಜಲಪಾತಗಳಿದ್ದು ಅವು ಜಲವಿದ್ಯುತ್ ತಯಾರಿಕೆಗೆ ಉಪಯುಕ್ತ. ಪರ್ಯಾಯ ಪ್ರಸ್ಥಭೂಮಿ ಇಲ್ಲಿ ಸಮೃದ್ಧವಾದ ಖನಿಜ ಸಂಪತ್ತುಗಳಿವೆ. ಉದಾಹರಣೆಗೆ ಕಬ್ಬಿಣದ ಅದಿರು, ಮ್ಯಾಂಗನೀಸ್, ನಿಕ್ಕಲ್ಸ್ ಅಥವಾ ಈ ರೀತಿ. ಇಲ್ಲಿ ಹರಿಯುವ ನದಿಗಳು ಅಂದರೆ ಕೃಷ್ಣಾ ನದಿ, ಕಾವೇರಿ ನದಿ, ನರ್ಮದಾ ನದಿ, ಗೋದಾವರಿ ನದಿ. ಈ ನದಿಗಳು ಹರಿದು ಬೆಳೆಗಳ ಸಾಗುವಳಿಗೆ ನೆರವಾಗುತ್ತವೆ. ಸಾಗುವಳಿ ಅಂದರೆ ಕೃಷಿ ಚಟುವಟಿಕೆಗಳಿಗೆ ನೆರವಾಗ್ತವೆ. ಹಾಗೂ ಹಲವು ಜಲಪಾತಗಳಿದ್ದು ಇಲ್ಲಿ ಅನೇಕ ಜಲಪಾತಗಳಿದ್ದಾವೆ. ಉದಾಹರಣೆಗೆ ಜೋಗ ಜಲಪಾತ, ಅವು ಜಲವಿದ್ಯುತ್ ತಯಾರಿಕೆಗೆ ಉಪಯುಕ್ತವಾಗಿವೆ. ನಾಲ್ಕನೇದು ಕರಾವಳಿ ಮೈದಾನಗಳು. ಪರ್ಯಾಯ ಪ್ರಸ್ಥಭೂಮಿ ಎರಡು ಬದಿ ಅಂದರೆ ಪಕ್ಕಗಳಲ್ಲಿ ಕರಾವಳಿ ಮೈದಾನಗಳಿಂದ ಆವರಿಸಿದೆ. ಅದನ್ನು ಪಶ್ಚಿಮ ತೀರ ಮೈದಾನ ಮತ್ತು ಪೂರ್ವ ತೀರ ಮೈದಾನವೆಂದು ವಿಂಗಡಿಸಬಹುದು. ಗಮನಿಸಿ ಚಿತ್ರದಲ್ಲಿ ಈ ಭಾಗ ಇಲ್ಲಿಂದ ಹಿಡಿದು ಇಲ್ಲಿಂದ ತನಕ ಕರಾವಳಿ ಭಾಗ ಗಮನಿಸಿದ್ರಲ್ಲ, ಕರಾವಳಿ ಮೈದಾನ ಅಂತ ಕರಿತೀವಿ. ಪಶ್ಚಿಮ ಕರಾವಳಿಯು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಇದೆ. ಇದು ಕಚ್ ಅಂದರೆ ಉತ್ತರದಿಂದ ಕನ್ಯಾಕುಮಾರಿ ಭೂಸಿರದವರೆಗೆ ವಿಸ್ತರಿಸಿದೆ. ಇದು ನೇರವಾಗಿದ್ದು ಕಿರಿದಾದ ಶಿಲಾರಚಿತ ಸ್ವರೂಪವುಳ್ಳದ್ದು. ನೋಡಿ, ಇದು ಪಶ್ಚಿಮ ಕರಾವಳಿ. ಇಲ್ಲಿ ಗುಜರಾತಿನಲ್ಲಿ ಕಚ್ ಬರ್ತಾದೆ ಗಮನಿಸಿ, ಇಲ್ಲಿದೆಯಲ್ಲ ಕಚ್ಚು, ಇಲ್ಲಿಂದ ಕನ್ಯಾಕುಮಾರಿ ತನಕ ಆವರಿಸಿದೆ, ವಿಸ್ತಾರವಾಗಿದೆ. ಇಲ್ಲಿ ಅರಬ್ಬಿ ಸಮುದ್ರ ಇದೆ. ಪೂರ್ವ ಕರಾವಳಿಯು ಬಂಗಾಳ ಕೊಲ್ಲಿ ಮತ್ತು ಪೂರ್ವ ಘಟ್ಟಗಳ ಮಧ್ಯೆ ಉತ್ತರದಲ್ಲಿ ಗಂಗಾ ನದಿ ಮುಖಜ ಭೂಮಿಯಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ ವಿಸ್ತರಿಸಿದೆ. ಇದು ಅಗಲವಾಗಿದೆ. ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳಲ್ಲಿ ಪ್ರಮುಖ ಬಂದರುಗಳಿವೆ. ಕರಾವಳಿ ಗಮನಿಸಿ, ಇಲ್ಲಿ ಬಂಗಾಳ ಕೊಲ್ಲಿ ಇದೆ, ಇಲ್ಲಿ ಕನ್ಯಾಕುಮಾರಿ ಇದೆ, ಇಲ್ಲಿ ನೋಡಿ ಗಂಗಾ ನದಿ ಮುಖಜ ಭೂಮಿ ಇಲ್ಲಿ ಬರ್ತದೆ. ಇಲ್ಲಿಂದ ಇಲ್ಲಿನ ತನಕ ವಿಸ್ತಾರ ಹೊಂದಿದೆ. ಇಲ್ಲಿ ಅನೇಕ ಬಂದರುಗಳಿವೆ. ಅಂದರೆ ದೇ ವಿದೇಶಗಳೊಂದಿಗೆ ವ್ಯಾಪಾರ ಮಾಡುವುದಕ್ಕೆ ಹಡಗು ಕಟ್ಟೆಗಳಿವೆ, ಹಡಗು ತಾಣಗಳಿವೆ. ಅವುಗಳಲ್ಲಿ ಉದಾಹರಣೆಗೆ ಇಲ್ಲಿ ಕೋಲ್ಕತ್ತಾ ಬರ್ತದೆ, ಚೆನ್ನೈ ಬರ್ತದೆ, ಈ ಕಡೆ ಕನ್ಯಾಕುಮಾರಿ, ತಿರುವನಂತಪುರ ಬರ್ತದೆ, ಈ ಕಡೆ ಕೇರಳ ಭಾಗದಲ್ಲಿ, ಈ ಕಡೆ ಮಂಗಳೂರು ಬರ್ತದೆ, ಈ ಕಡೆ ಬಾಂಬೆ ಬರ್ತದೆ, ಈ ಕಡೆ ಕಚ್ ಬರ್ತದೆ. ದ್ವೀಪಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಪ್ರಾಂತೀಯ ಜಲರಾಶಿಗಳಲ್ಲಿ ಇನ್ನೂರ ನಲವತ್ತೇಳು ದ್ವೀಪಗಳಿವೆ. ಅವುಗಳಲ್ಲಿ ಇನ್ನೂರ ನಾಲ್ಕು ಬಂಗಾಳ ಕೊಲ್ಲಿಯಲ್ಲಿವೆ. ಅವುಗಳನ್ನು ಅಂಡಮಾನ್ ನಿಕೋಬಾರ್ ದ್ವೀಪಗಳೆಂದು ಕರೆಯಲಾಗಿದೆ.
ಉಳಿದ ನಲವತ್ತ್ಮೂರು ದ್ವೀಪಗಳು ಅರಬ್ಬಿ ಸಮುದ್ರದಲ್ಲಿದ್ದು ಅವುಗಳನ್ನು ಲಕ್ಷದ್ವೀಪಗಳು ಎನ್ನುವರು. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಜ್ವಾಲಾಮುಖಿ ಜನಿತ ಗಟ್ಟಿಶಿಲೆಗಳಿಂದ ರಚನೆಯಾಗಿವೆ. ಆದರೆ ಲಕ್ಷದ್ವೀಪಗಳು ಹವಳದ ದಿಣ್ಣೆಗಳಿಂದ ನಿರ್ಮಾಣವಾದವು. ದ್ವೀಪಗಳನ್ನು ನಾವು ತಿಳಿದುಕೊಳ್ಳೋಣ. ಇವು ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಈ ಅಂಡಮಾನ್ ನಿಕೋಬಾರ್ ದ್ವೀಪಗಳು ಬಂಗಾಳ ಕೊಲ್ಲಿಯಲ್ಲಿದ್ದಾವೆ. ಇಲ್ಲಿ ಇನ್ನೂರ ನಾಲ್ಕು ದ್ವೀಪಗಳಿದ್ದಾವೆ ನೋಡಿ ಇಲ್ಲಿ. ಇವು ಜ್ವಾಲಾಮುಖಿಗಳಿಂದ ಕೂಡಿರುವಂಥ ದ್ವೀಪಗಳಾಗಿವೆ. ಹಾಗೆ ಇಲ್ಲಿ ಅರಬ್ಬಿ ಸಮುದ್ರಕ್ಕೆ ನಾವು ಬಂದಾಗ ಲಕ್ಷದ್ವೀಪಗಳಿದಾವೆ ನೋಡಿ. ಇಲ್ಲಿ ನಲವತ್ತ್ಮೂರು ದ್ವೀಪಗಳಿವೆ. ನಲವತ್ತ್ಮೂರು ದ್ವೀಪಗಳು ಹವಳದ ದಿಣ್ಣೆಗಳಂತೆ ಕಾಣ್ತವೆ. ಆಯ್ತಲ್ಲ ಮಕ್ಕಳ, ಭಾರತದ ಪ್ರಾಕೃತಿಕ ವಿಭಾಗಗಳು. ಈಗ ಮರುಭೂಮಿ ಬರೋಣ. ಭಾರತದಲ್ಲೊಂದು ಮರುಭೂಮಿ ಇದೆ, ಅದನ್ನು ಥಾರ್ ಮರುಭೂಮಿ ಎನ್ನುವರು. ಇದು ಭಾರತದ ವಾಯುವ್ಯ ಭಾಗದಲ್ಲಿ ವಿಸ್ತರಿಸಿದೆ. ಇದರ ವಿಸ್ತೀರ್ಣದಲ್ಲಿ ಮೂರನೇ ಎರಡು ಭಾಗ ರಾಜಸ್ಥಾನದಲ್ಲಿದೆ. ಉಳಿದ ಭಾಗವು ಪಂಜಾಬ್, ಹರಿಯಾಣ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಹರಡಿದೆ. ಮರುಭೂಮಿಯಲ್ಲಿ ಕೆಲವು ಉಪ್ಪಿನ ಸರೋವರಗಳು ಕಂಡುಬರುತ್ತವೆ. ಸಾಮಾನ್ಯ ಉಪ್ಪು ಪೂರೈಸುವಂಥ ಹಲವು ಲವಣೀಯ ಸರೋವರಗಳಿವೆ. ಉದಾಹರಣೆಗೆ ಸಾಂಬಾರ್ ಸರೋವರ, ದೀಡ್ವಾನ್ ಸರೋವರ, ಸಾಲ್ಗೋಲ್ ಸರೋವರ ಇತ್ಯಾದಿ. ಸಾಂಬಾರ್ ಸರೋವರ ಭಾರತದ ಅತಿ ವಿಸ್ತಾರವಾದ ಉಪ್ಪಿನ ಸರೋವರ. ಮರುಭೂಮಿ ನೋಡಿ ಇಲ್ಲಿ ಬರ್ತದೆ ಭಾರತದ ಮರುಭೂಮಿ. ಇದನ್ನು ತಾರ್ ಮರುಭೂಮಿ ಅಂತ ಕರಿತೀವಿ. ಯಥೇಚ್ಛವಾದ ಭಾಗ ರಾಜಸ್ಥಾನದಲ್ಲಿ ಹರಡ್ಕೊಂಡಿದೆ ಈ ಮರುಭೂಮಿ. ಇಲ್ಲಿ ಅನೇಕ ಸರೋವರಗಳಿವೆ. ಇದರಲ್ಲಿ ಸಾಂಬಾರ್ ಸರೋವರವು ಭಾರತದಲ್ಲಿ ಅತ್ಯಂತ ಉಪ್ಪಿನ ಸರೋವರವಾಗಿದೆ. ಈ ಕರ್ನಾಟಕ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದಲ್ಲಿ ಕರ್ನಾಟಕ ರಾಜ್ಯದ ಸ್ಥಾನ ಹೀಗಿದೆ ನೋಡಿ. ಇದು ಕರ್ನಾಟಕ ರಾಜ್ಯದ ಭೂಪಟವಾಗಿದೆ. ಎರಡು, ಕರ್ನಾಟಕದ ಭೌಗೋಳಿಕ ಸನ್ನಿವೇಶ. ನಮ್ಮ ರಾಜ್ಯವಾದ ಕರ್ನಾಟಕವು ಭಾರತದ ನೈಋತ್ಯ ಭಾಗದಲ್ಲಿದೆ. ವಿಸ್ತೀರ್ಣದಲ್ಲಿ ಭಾರತದ ರಾಜ್ಯಗಳಲ್ಲಿ ಇದು ಎಂಟನೆಯ ದೊಡ್ಡ ರಾಜ್ಯ. ಇದು ಹನ್ನೊಂದು ಡಿಗ್ರಿ ಮತ್ತು ಹದಿನೆಂಟು ಡಿಗ್ರಿ ಉತ್ತರ ಅಕ್ಷಾಂಶ ಹಾಗೂ ಎಪ್ಪತ್ನಾಲ್ಕು ಡಿಗ್ರಿ ಮತ್ತು ಎಪ್ಪತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ. ಕರ್ನಾಟಕ ಭಾರತದ ನೈಋತ್ಯ ಭಾಗದಲ್ಲಿದೆ. ಇಲ್ಲಿದೆ ನೋಡಿ, ಇದು ಭಾರತದ ರಾಜ್ಯಗಳಲ್ಲಿ ಎಂಟನೆಯ ದೊಡ್ಡ ರಾಜ್ಯವಾಗಿದೆ. ಹಾಗೂ ಅಕ್ಷಾಂಶ ರೇಖಾಂಶಗಳನ್ನು ನಾವು ಗಮನಿಸೋಣ. ಅಕ್ಷಾಂಶಿಕವಾಗಿ ಇಲ್ಲಿನ ಅಕ್ಷಾಂಶವನ್ನು ಗಮನಿಸೋಣ. ಕರ್ನಾಟಕ ರಾಜ್ಯದ ಅಕ್ಷಾಂಶವನ್ನು ನಾವು ಗಮನಿಸಿಕೊಳ್ಳೋಣ. ಇಲ್ಲಿ ಹನ್ನೆರಡು ಡಿಗ್ರಿ ಇದೆ ನೋಡಿ. ಇಲ್ಲಿ ಹನ್ನೊಂದು ಡಿಗ್ರಿ ಅಕ್ಷಾಂಶ, ಇಲ್ಲಿ ಹನ್ನೊಂದು ಡಿಗ್ರಿ ಅಕ್ಷಾಂಶ ಮತ್ತು ಹದಿನೆಂಟು ಡಿಗ್ರಿ ಇಲ್ಲಿದೆ ನೋಡಿ. ಹದಿನೆಂಟು ಡಿಗ್ರಿ ಅಕ್ಷಾಂಶದವರೆಗೆ ಇದೆ ಕರ್ನಾಟಕ ರಾಜ್ಯ. ಇಲ್ಲಿ ನೋಡಿ, ಇದು ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ. ಹಾಗೆ ರೇಖಾಂಶವನ್ನು ನಾವು ಗಮನಿಸೋಣ. ರೇಖಾಂಶವನ್ನು ನಾವು ಗಮನಿಸಿದಾಗ ಎಪ್ಪತ್ನಾಲ್ಕು ಡಿಗ್ರಿ ಪೂರ್ವ ರೇಖಾಂಶದಿಂದ ಎಪ್ಪತ್ತೆಂಟು ಡಿಗ್ರಿ ಪೂರ್ವ ರೇಖಾಂಶದವರೆಗೆ ಹಬ್ಬಿದೆ. ನಮ್ಮ ರಾಜ್ಯವು ಜಲ ಮತ್ತು ನೆಲ ಮೇರೆಗಳೆರಡನ್ನು ಹೊಂದಿದೆ. ಉತ್ತರದಲ್ಲಿ ಮಹಾರಾಷ್ಟ್ರ, ಪೂರ್ವ ದಿಕ್ಕಿನಲ್ಲಿ ಆಂಧ್ರ ಮತ್ತು ತೆಲಂಗಾಣ ಹಾಗೂ ಪಶ್ಚಿಮದಲ್ಲಿ ಕೇರಳ ರಾಜ್ಯಗಳಿವೆ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ. ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಮತ್ತು ಇನ್ನೂರ ಮೂವತ್ತೊಂಬತ್ತು ಕಂದಾಯ ತಾಲೂಕುಗಳಿವೆ. ಕರ್ನಾಟಕ ರಾಜ್ಯದ ಜಲರೇಖೆ ಅಂದರೆ ಸಮುದ್ರಗಳು ಸುತ್ತುವರೆದಿರುವಂಥದ್ದು. ಈ ಕಡೆ ಅರಬ್ಬಿ ಸಮುದ್ರ ಇದೆ ನೋಡಿ. ಅರಬ್ಬಿ ಸಮುದ್ರ ನೋಡಿದ್ರಲ್ಲ. ಉತ್ತರದಲ್ಲಿ ಮಹಾರಾಷ್ಟ್ರ, ಪೂರ್ವ ದಿಕ್ಕಿನಲ್ಲಿ ಆಂಧ್ರ ಪ್ರದೇಶ ಬರ್ತದೆ ನೋಡಿ, ಹಾಗೂ ತೆಲಂಗಾಣ ಇಲ್ಲಿ ಮೇಲೆ ಬರ್ತದೆ. ಹಾಗೂ ನೈಋತ್ಯದಲ್ಲಿ ಕೇರಳ ರಾಜ್ಯವಿದೆ, ಹಾಗೂ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ ನೋಡಿ. ಈ ಭಾಗ ಆಗ್ನೇಯ ಭಾಗ ಅಂತ ಕರಿತೀವಿ, ತಮಿಳುನಾಡು ರಾಜ್ಯ ಬರ್ತದೆ. ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಇನ್ನೂರ ಮೂವತ್ತೊಂಬತ್ತು ಕಂದಾಯ ತಾಲೂಕುಗಳಿವೆ, ಅಂದರೆ ರೆವಿನ್ಯೂ ತಾಲೂಕುಗಳಿವೆ.
ಜಿಲ್ಲೆಗಳಿವೆ.
ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು. ಕರ್ನಾಟಕವು ಭಾರತದ ಪರ್ಯಾಯ ಪ್ರಸ್ಥಭೂಮಿಯ ಒಂದು ಭಾಗವಾಗಿದ್ದು ವಿವಿಧ ಮೇಲ್ಮೈ ಲಕ್ಷಣಗಳನ್ನು ಹೊಂದಿದೆ. ಪ್ರಾಕೃತಿಕ ರೂಪಾಕೃತಿಯನ್ನು ಆಧರಿಸಿ ಕರ್ನಾಟಕವನ್ನು ಮೂರು ಪ್ರಮುಖ ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಿಸಬಹುದು. ಒಂದು ಕರಾವಳಿ ಪ್ರದೇಶ, ಎರಡು ಮಲೆನಾಡು, ಮೂರು ಮೈದಾನ. ಇದು ಕರ್ನಾಟಕ ಪ್ರಾಕೃತಿಕ ವಿಭಾಗಗಳು, geographical features of Karnataka. ಮೊದಲನೇದು ಕರಾವಳಿ ಪ್ರದೇಶ. ಕರಾವಳಿ ಪ್ರದೇಶ ಹೆಸರು ಬಣ್ಣದಿಂದ ಕೂಡಿದೆ ನೋಡಿ. ಮಲೆನಾಡು ಪ್ರದೇಶ ಈ ಬಣ್ಣದಿಂದ ಇದೆ. ಹಾಗೆಯೇ ಇದು ಮೈದಾನ, ಇದು ಉತ್ತರದ ಮೈದಾನ, ದಕ್ಷಿಣದ ಮೈದಾನ ಅಂತ ವಿಭಾಗಿಸಲಾಗಿದೆ. ಒಂದು ಕರಾವಳಿ ಪ್ರದೇಶ, ಇದು ಕರ್ನಾಟಕದ ಪಶ್ಚಿಮ ಭಾಗ, ಮಲೆನಾಡು ಮತ್ತು ಅರಬ್ಬಿ ಸಮುದ್ರಗಳ ನಡುವೆ ಕಂಡುಬರುತ್ತದೆ. ಇದು ಉತ್ತರದಲ್ಲಿ ಗೋವಾ ತೀರದಿಂದ ದಕ್ಷಿಣದಲ್ಲಿ ಕೇರಳ ತೀರದವರೆಗೆ ಅಂದರೆ ಮುನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ವ್ಯಾಪಿಸಿದೆ. ಇದರಲ್ಲಿ ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳ ಸಮುದ್ರ ತೀರಗಳು ಸೇರಿವೆ. ಕರಾವಳಿ ಪ್ರದೇಶವನ್ನು ತಿಳಿದುಕೊಳ್ಳೋಣ. ಇದು ಕರ್ನಾಟಕದ ಪಶ್ಚಿಮ ಭಾಗ, ಈ ಭಾಗದಲ್ಲಿ ಬರ್ತದೆ ನೋಡಿ. ಮಲೆನಾಡು ಮತ್ತು ಅರಬ್ಬಿ ಸಮುದ್ರಗಳ ನಡುವೆ ಕಂಡು ಬರುತ್ತದೆ. ಮಲೆನಾಡು ಮತ್ತು ಇಲ್ಲಿ ಅರಬ್ಬಿ ಸಮುದ್ರ, ಇದರ ಮಧ್ಯದಲ್ಲಿ ಕರಾವಳಿ ಪ್ರದೇಶ ಇದೆ, ಗಮನಿಸಿ. ಇದು ಉತ್ತರದಿಂದ, ಉತ್ತರದಲ್ಲಿ ಗೋವಾ ರಾಜ್ಯ ಇದೆ ನೋಡಿ. ಗೋವಾ ತೀರ ಇಲ್ಲಿ ಪ್ರಾರಂಭವಾಗ್ತದೆ. ಗೋವಾ ತೀರದಿಂದ ದಕ್ಷಿಣದಲ್ಲಿ ಇಲ್ಲಿ ಕೇರಳ ರಾಜ್ಯ ಇದೆಯಲ್ಲ, ಕೇರಳ ರಾಜ್ಯ ಇಲ್ಲಿ ತನಕ ಇದೆ, ಇಲ್ಲಿಯವರೆಗೆ ಇದೆ. ಕರ್ನಾಟಕದ ಕರಾವಳಿ ಪ್ರದೇಶದ ಉದ್ದ ಮುನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ಗಳು. ಇದರಲ್ಲಿ ಯಾವ ಜಿಲ್ಲೆಗಳು ಬರ್ತಾವಪ್ಪ ಅಂದರೆ ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಅಂದರೆ ಮಂಗಳೂರು ಸಮುದ್ರ ತೀರಗಳು ಸೇರಿವೆ. ಅಂದರೆ ಇಲ್ಲಿ ಸಮುದ್ರ ತೀರ ಬರ್ತದೆ, ಇಲ್ಲಿ ಬಂದರುಗಳಿವೆ. ರಾಜ್ಯದ ಕರಾವಳಿ ಉತ್ತರದಲ್ಲಿ ಕಿರಿದಾಗಿದ್ದು ದಕ್ಷಿಣದಲ್ಲಿ ಅಗಲವಾಗಿದೆ. ಈ ಮೂಲಕ ಕರ್ನಾಟಕದ ಪಶ್ಚಿಮಕ್ಕೆ ಹರಿಯುವ ಅನೇಕ ನದಿಗಳು ದಾಟುತ್ತವೆ. ತೀರಕ್ಕೆ ಸಮೀಪದಲ್ಲಿ ಕೆಲವು ದ್ವೀಪಗಳಿವೆ. ಉದಾಹರಣೆಗೆ ಸೆಂಟ್ ಮೇರಿ ದ್ವೀಪ, ಕೋಕೋನಟ್ ದ್ವೀಪ ಇತ್ಯಾದಿ. ಈ ಕರಾವಳಿಯಲ್ಲಿ ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದಾದ nava mangaluru ಬಂದರಿದೆ. ಅದನ್ನು ಕರ್ನಾಟಕದ ಹೆಬ್ಬಾಗಿಲು ಅನ್ನುವರು. ನೋಡಿ, ಇಲ್ಲಿ ಕರಾವಳಿ ಪ್ರದೇಶ ಉತ್ತರದಲ್ಲಿ ಕಿರಿದಾಗಿದ್ದು ಹಾಗೆ ಬಂದಾಗ ಬಂದಂಗೆ ದಕ್ಷಿಣಕ್ಕೆ ಇಲ್ಲಿ ವಿಶಾಲವಾಗಿದೆ. ಇಲ್ಲಿ ಮಂಗಳೂರು ಬರ್ತದೆ. ಇದು ಕರ್ನಾಟಕದ ಹೆಬ್ಬಾಗಿಲಾಗಿದೆ. ಇದನ್ನು nava mangaluru ಬಂದರು ಅಂತ ಕರಿತೀವಿ. ಈ ಪ್ರದೇಶದಲ್ಲಿ ಅನೇಕ ದ್ವೀಪಗಳಿವೆ. ಈ ಭಾಗದಲ್ಲಿ ಇಲ್ಲಿ ನೋಡಿ ಸೆಂಟ್ ಮೇರಿ ಕೋಕೋನಟ್ ದ್ವೀಪ ಇಲ್ಲಿದೆ, ಉಡುಪಿ ಜಿಲ್ಲೆಯಲ್ಲಿ ಬರ್ತದೆ. ಎರಡು ಮಲೆನಾಡು, ಇದು ಗುಡ್ಡಗಾಡು ಪ್ರದೇಶವಾಗಿದ್ದು ಕರಾವಳಿ ಮತ್ತು ಮೈದಾನಗಳ ನಡುವೆ ವಿಸ್ತರಿಸಿದೆ. ಇದನ್ನು ಸಹ್ಯಾದ್ರಿ ಸರಣಿಗಳು ಅಂದರೆ ಸಹ್ಯಾದ್ರಿ ಶ್ರೇಣಿಗಳು ಅಂತಲೂ ಕರೆಯುವುದು ಜನಪ್ರಿಯವಾಗಿದೆ. ಇದೊಂದು ಕರ್ನಾಟಕದ ಅತಿ ಪ್ರಮುಖ ಪ್ರಾಕೃತಿಕ ವಿಭಾಗ. ಇಲ್ಲಿ ಹೆಚ್ಚು ಮಳೆ ಬೀಳುವುದರಿಂದ ದಟ್ಟವಾದ ಅರಣ್ಯ ಹಾಗೂ ವನ್ಯಧಾಮಗಳಿವೆ. ಅನೇಕ ನದಿಗಳು ಇಲ್ಲಿ ಉಗಮವಾಗುತ್ತವೆ. ಸುಂದರವಾದ ಜಲಪಾತಗಳು, ಉದಾಹರಣೆಗೆ ಜೋಗ ಜಲಪಾತ ಹಾಗೂ ಪ್ರವಾಸಿ ಕೇಂದ್ರಗಳಿವೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಆಗುಂಬೆ ಈ ಭಾಗದಲ್ಲಿದೆ. ಕೆಲವು ಎತ್ತರವಾದ ಬೆಟ್ಟಗಳು ಇವೆ. ಅವುಗಳಲ್ಲಿ ಒಂದಾದ mullayanagiri ಸಾವಿರದ ಒಂಬೈನೂರ ಹದಿಮೂರು ಮೀಟರ್ ರಾಜ್ಯದಲ್ಲಿ ಎತ್ತರವಾದುದು. ಈ ಭಾಗ ಇದೆ ನೋಡಿ, ಮಲೆನಾಡು. ಗಮನಿಸಿದ್ರಲ್ಲ ಚಿತ್ರದಲ್ಲಿ, ಇಲ್ಲಿ ಕರಾವಳಿ ಪ್ರದೇಶ ಮತ್ತು ಮೈದಾನ ಪ್ರದೇಶಗಳ ನಡುವೆ ವಿಸ್ತರಿಸಿದೆ ಮಲೆನಾಡು ಭಾಗ. ಸಹ್ಯಾದ್ರಿ ಶ್ರೇಣಿ, ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೀವಿ. ಇಲ್ಲಿ ಯಥೇಚ್ಛವಾಗಿ ಮಳೆ ಆಗ್ತದೆ. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುವಂತಹ ಆಗುಂಬೆ ಇದೆಯಲ್ಲ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. ಈ ಮಲೆನಾಡು ಪ್ರದೇಶದಲ್ಲಿ ಅನೇಕ ಜಲಪಾತಗಳಿವೆ. ಅಂದರೆ ಜೋಗ ಜಲಪಾತ ಶಿವಮೊಗ್ಗದಲ್ಲಿ ಬರ್ತದೆ ಹಾಗೂ ಇಲ್ಲಿ ಜಲವಿದ್ಯುತ್ ಉತ್ಪಾದನೆಗೆ ಅನುಕೂಲವಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಆಗುಂಬೆ ಸಹ ಇಲ್ಲಿ ಬರ್ತದೆ. ಕರ್ನಾಟಕದಲ್ಲಿ ಎತ್ತರವಾದ ಶಿಖರವಾದ mullayanagiri ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರ್ತದೆ. mullayanagiri ಯು ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಎತ್ತರವಾದ ಶಿಖರವಾಗಿದೆ. ಈ ಶಿಖರವು ಬಾಬಾ ಬುಡನ್ಗಿರಿ ಬೆಟ್ಟದಲ್ಲಿ ಬರ್ತದೆ. ಮೂರನೇದು ಮೈದಾನ ಪ್ರದೇಶ. ಇದು ಮಲೆನಾಡಿನಿಂದ ಪೂರ್ವ ಭಾಗದಲ್ಲಿದ್ದು ಏರು ದಿಣ್ಣೆಗಳಿಂದ ಕೂಡಿದ ಮೇಲ್ಮೈ ಲಕ್ಷಣಗಳನ್ನು ಹೊಂದಿದೆ. ಇದನ್ನು ಈ ಪ್ರದೇಶದ ಮಧ್ಯಭಾಗದಲ್ಲಿ ಇರುವ ತುಂಗಭದ್ರಾ ನದಿಯನ್ನು ಆಧರಿಸಿ ಎರಡು ವಿಭಾಗಗಳನ್ನಾಗಿ ವಿಂಗಡಿಸಬಹುದು. ಅವುಗಳೆಂದರೆ ಉತ್ತರ ಮೈದಾನ ಮತ್ತು ದಕ್ಷಿಣ ಮೈದಾನ. ಗಮನಿಸಿ ಮಕ್ಕಳ, ಇದು ಮೈದಾನ ಪ್ರದೇಶ. ಇಲ್ಲಿ ತುಂಗಭದ್ರಾ ನದಿ ಇಲ್ಲಿ ಬರ್ತದೆ. ಅದರ ಪ್ರಕಾರ ಉತ್ತರದ ಮೈದಾನ ಮತ್ತು ದಕ್ಷಿಣದ ಮೈದಾನ ಅಂತ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೇದು ಉತ್ತರದ ಮೈದಾನ. ಸಮತಟ್ಟಾದ ಮೇಲ್ಮೈಯುಳ್ಳ ವಿಶಾಲವಾದ ಪ್ರಸ್ಥಭೂಮಿ, ಅಲ್ಲಲ್ಲಿ ಕೆಲವು ಚಪ್ಪಟೆ ಮೇಲ್ತುದಿಯನ್ನುಳ್ಳ ಬೆಟ್ಟಗಳಿವೆ. ಈ ಮೈದಾನದ ಭಾಗವು ಬಸಾಲ್ಟ್ ಶಿಲೆಗಳಿಂದ ರಚಿತವಾಗಿದ್ದು ಕಪ್ಪು ಮಣ್ಣಿನಿಂದ ಆವರಿಸಿದೆ. ಇದು ಪೂರ್ವದ ಕಡೆ ಇಳಿಜಾರು ಹೊಂದಿದೆ. ಇದನ್ನು ಅನುಸರಿಸಿ ಕೃಷ್ಣ ಮತ್ತು ಭೀಮಾ ನದಿಗಳು ಹರಿಯುತ್ತವೆ. ಉತ್ತರದ ಮೈದಾನವು ಅತಿ ಕಡಿಮೆ ಮಳೆಯನ್ನು ಪಡೆಯುತ್ತದೆ. ಚಿತ್ರದಲ್ಲಿ ಗಮನಿಸಿ, ಇದು ಉತ್ತರ ಮೈದಾನ. ಇಲ್ಲಿ ವಿಶಾಲವಾದ ಸಮತಟ್ಟಾದ ಭೂಮಿ ಇದೆ. ಚಪ್ಪಟೆಯ ಆಕೃತಿಯಲ್ಲಿದೆ ಹಾಗೂ ಬಸಾಲ್ಟ್ ಶಿಲೆಗಳಿಂದ ನಿರ್ಮಾಣವಾಗಿದೆ. ಕೃಷ್ಣ ಮತ್ತು ಭೀಮಾ ನದಿಗಳು ಈ ಭಾಗದಲ್ಲಿ ಹುಟ್ಟೋದು ಹಾಗೂ ಅತ್ಯಂತ ವಿಶಾಲವಾದ ಮೈದಾನವಾಗಿದೆ. ಎರಡನೆಯದು ದಕ್ಷಿಣದ ಮೈದಾನ. ಇದನ್ನು ಮೈಸೂರು ಪ್ರಸ್ಥಭೂಮಿ ಎಂದು ಕರೆಯಲಾಗಿದೆ. ಇದು ಸಾಕಷ್ಟು ಏರುದಿಣ್ಣೆಗಳನ್ನುಳ್ಳ ಮೇಲ್ಮೈ ಲಕ್ಷಣ ಹಾಗೂ ಬೆಟ್ಟಗಳ ಸಾಲುಗಳನ್ನು ಹೊಂದಿದೆ. ಅವುಗಳೆಂದರೆ ಬಿಳಿಗಿರಿ ರಂಗನ ಬೆಟ್ಟ, ಮಲೈ ಮಹದೇಶ್ವರ ಬೆಟ್ಟ, ನಂದಿ ಬೆಟ್ಟ, ಚಾಮುಂಡಿ ಬೆಟ್ಟ ಮೊದಲಾದವು. ಉತ್ತರದ ಮೈದಾನದಂತೆ ಇದು ಸಹ ಪೂರ್ವದ ಕಡೆಗೆ ಇಳಿಜಾರಾಗಿದೆ. ಅದನ್ನು ಅನುಸರಿಸಿ ಕಾವೇರಿ ನದಿ ಹರಿಯುವುದು. ಈ ಪ್ರಾಕೃತಿಕ ವಿಭಾಗದ ಬಹುಭಾಗವು ಕೆಂಪು ಮಣ್ಣಿನಿಂದ ಕೂಡಿದೆ. ಉತ್ತರ ಮೈದಾನಕ್ಕಿಂತ ಈ ವಿಭಾಗದಲ್ಲಿ ಹೆಚ್ಚು ಮಳೆ ಬೀಳುವುದು. ಇದು ದಕ್ಷಿಣ ಮೈದಾನ. ಇದನ್ನು ಮೈಸೂರು ಪ್ರಸ್ಥಭೂಮಿ ಅಂತ ಕರೀತಾರೆ. ಇಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಹಾಗೆ ಮಲೈ ಮಹದೇಶ್ವರ ಬೆಟ್ಟಗಳು ಸಹ ಇದ್ದಾವೆ. ಇದು ಸಹ ಇಳಿಜಾರದ ಮೈದಾನವಾಗಿದೆ. ನಂದಿ ಬೆಟ್ಟ ಬರ್ತದೆ, ಚಾಮುಂಡಿ ಬೆಟ್ಟ ಬರ್ತದೆ ಹಾಗೂ ಕಾವೇರಿ ನದಿ ಹರಿಯುತ್ತದೆ. ಈ ಪ್ರಾಕೃತಿಕ ವಿಭಾಗವು ಕೆಂಪು ಮಣ್ಣಿನಿಂದ ಕೂಡಿದ್ದು ಹೆಚ್ಚು ಮಳೆಯನ್ನು ಪಡೆಯುತ್ತದೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.